ನೋಡಿ ಒಂದ್ ಮೂರ್ ಜನಕ್ಕೆ ಇಂಗ್ಲೀಷ್ ಶಬ್ದ ಹೇಳ್ತೇನೆ ಬರೀತಾರ ನೋಡೋನು ಹೇಳಿ ಹತ್ತು ಇಂಗ್ಲೀಷ್ ಶಬ್ದ ಎಲ್ಲರಿಗೂ ಹೇಳಿ ಹಾ ಹೇಳ್ತೇನೆ ಬರೀರಿ ಮ್ಯಾಂಗೋ ಆಯ್ತು ಪೊಟ್ಯಾಟೊ तू? एश्टाद्वा? शुगर एष्टादुगर एष्टादुड वेजिटेबल आ तो फ्रेंड फ्रेंड आयता एस्ट आज वो तो आज

ಆಯ್ತಾ ಓಕೆ ಕೊಡ್ರಿ ಬೇಗ ಕೊಡ್ರಿ ಕೊಡುವ ಅಲ್ಲಿ ಇಟ್ಕೊಂಡ್ರ ಆಮೇಲೆ ಇದ್ಕೊಳಕ್ಕ ಇದು ಯಾರದು ವೆಜಿಟೇಟಲ್ಸ್ ಫಾರ್ ಬಿ ಓರೇಬೆ ಕಿತ್ನಾ ಕರೆಕ್ಟಾಗಿ ಕೊಟ್ಟು ಹತ್ತಕ್ಕೆ ಎಷ್ಟು ಹತ್ತಕ್ಕೆ ಹ್ಮ್ 10 ಕೆ ಯಾtonedara ಶುಗರ್ ಹ್ಮ್ ಮೂರು ಎಷ್ಟದು ನೀವು ಏಳು ಅಕ್ಕ ತಂಗಿ ಮಾತಾಡ್ಕೊಂಡು ತಗೊಂಡಿರಿ ಇಬ್ರ ಮಾತಾಡ್ಕೊಂಡು ಮಾರ್ಸ್ ತಗೊಂಡಿರಿ ಎರಡನೇ ತಪ್ಪು ಕೊಟ್ಯಾಟೊರ್ದಿರಿ ಏ ಶುಗರ್ ತಂಪ ಜಿ ಆರ್ ಯಾರ್ ಬರ್ಲಿಲ್ಲ ಆರು మార్క్స్ కట్ ని హెస్ట్ ఒక్క ఐదు తగ్గించు మార్క్స్ బందో ఆ నింటే ఒరూ నేను ಐದು ಒಂದು ಎರಡು ಮೂರು ನಾಲ್ಕು ಐದು ಓಕೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ ಬರೆಯೋದು ನೋಡಿದ್ರಲ್ಲ ಎಲ್ಲರೂ ಇಂಗ್ಲೀಷ್ ವರ್ಡ್ಸ್ ಹೇಗೆ ಬರೋ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು ಕಲಿಬೇಕೆಲ್ಲರೂ ಓಕೆ ಎಲ್ಲರಿಗೂ ಬಾಯ್ ಬಾಯ್ ಬಾಯ್